ಅಲ್ಲಿಕುಂಟೆ ಕೆದರಹಳ್ಳಿ ಗ್ರಾಮಕ್ಕೆ ಬಂದು ನಮ್ಮ ನೆಚ್ಚಿನ ಶಾಸಕರಾದಂಥ ರೂಪಾ ಮೇಡಮ್ ಅವರು ಬಂದು ಕುಡಿಯೋ ನೀರು ಘಟಕವನ್ನು ಓಪನ್ ಮಾಡಿದ್ದಾರೆ. ಈ ಅಲಿಕುಂಟೆ ಕೆದರಹಳ್ಳಿ ಚರಿತ್ರೆಯಲ್ಲಿ, ನನಗೆ ತಿಳಿದಂಗೆ ಚರಿತ್ರೆಯಲ್ಲಿ ಇದೇ ಮೊಟ್ಟ ಮೊದಲಿಗೆ ಒಂದು ಚುನಾಯಿತಿ ಅವರು ಬಂದು, MLA ಅವರು ಬಂದು ಉದ್ಘಾಟನೆ ಮಾಡಿರೋದು. ಇದುವರೆಗೂ ಯಾವ MLAನೂ ಬಂದಿಲ್ಲ, ಇಷ್ಟೊಂದು ಕೆಲಸ ನಮ್ಮೂರಿಗೆ ಮಾಡಿಲ್ಲ. ನಾನಿದ್ದಾಗ ನಮ್ಮ ಊರಿಗೆ ಏನು ಬೇಕು ಮಾಡ್ಕೊಂಡಿದ್ದೆ. ಆದರೆ ಇನಾಗ್ರೇಷನ್ ಅಂದರೆ MLA ಬಂದು ಇನಾಗ್ರೇಷನ್, ZP TP ಮಾರು ಇನಾಗ್ರೇಷನ್ ಯಾರು ಬಂದಿಲ್ಲ. ಇದೇ ಮೊಟ್ಟ ಮೊದಲು. ಇದನ್ನು ಗೋಲ್ಡನ್ ವರ್ಡ್ಸಲ್ಲಿ ಬರೀಬೋದು ನಮ್ಮೂರವರು. ನಮ್ಮ ಚರಿತ್ರೆಯಲ್ಲಿ ನಮ್ಗೆ ಗೊತ್ತಂಗೆ ಯಾವ MLAನು ಬಂದಿಲ್ಲ ಅಂತ. ಇವತ್ತು ಒಳ್ಳೇದು ಮಾಡಿದ್ದಾರೆ. ಇನ್ನೂ ಮುಂದೆ ಅನೇಕ ಕೆಲಸಗಳಿದೆ. ಒಂದು ಎರಡು ಮೂರು ಡಿಮ್ಯಾಂಡ್ ಇದೆ, ಕೇಳ್ತೀವಿ. ಮೇಡಮ್ ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇದೆ. ಆದ್ದರಿಂದ ನಮ್ಮ ಊರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಪಾರನಹಳ್ಳಿ ಪಂಚಾಯಿತಿ ಕೆಜಿಎಫ್ ನಗರ ಭಾಗಕ್ಕೆ ಹೊಂದ್ಕೊಂಡಿರುವಂಥ ಗ್ರಾಮ ಪಂಚಾಯಿತಿ ಪಾರನಹಳ್ಳಿ. ಅದಕ್ಕೆ ರಸ್ತೆಗಳ ಅವಶ್ಯಕತೆ ಏನೇನು ಕೊಟ್ಟಿದ್ದಾರೋ ಅದಕ್ಕೆ ಮೀರಿ ನಾವು ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ. ಅದಾದಮೇಲೆ ಎಷ್ಟು ಊರಲ್ಲಿ ಕುಡಿಯೋ ನೀರಿನ ಘಟಕ ಕೇಳಿದಾರಲ್ಲ, 50 ಮನೆಯಲ್ಲಿ, 20 ಮನೆಯಲ್ಲಿ, 100 ಮನೆಯಲ್ಲಿ, ಆ ಪಂಚಾಯತಿಗೆ ಆದ್ಯತೆ ಮೇಲೆ ಫಿಲ್ಟರ್ಸ್ ಹಾಕ್ಕೊಟ್ಟಿದ್ದೀವಿ. ಕುಡಿಯೋ ನೀರಿನ ಘಟಕಗಳೆಲ್ಲ ಕಡೆನೂ 12,50,000 ಅಷ್ಟು ಇದ್ರದ್ದೇ ಹಾಕಿದ್ದೀವಿ. ಯಾವುದು ಚಿಕ್ಕದು ಪರವಾಗಿಲ್ಲ, ಇಲ್ಲಿ ಕಡಿಮೆ ಜನ ಇದ್ದಾರೆ ಅಂತ ಅದನ್ನು ಯಾಮಾರಿ ಕೂಡ ನಾವು ಕ್ವಾಲಿಟಿಯಲ್ಲಿ ಇದರಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ. ಫಿಲ್ಟರ್ಸ್ ಅವ್ರು ಕೇಳಿದ್ದು ಒಂದು ಊರಲ್ಲಿ ನಿಧಾನ ಹಾಕಿದ್ರು ಪರವಾಗಿಲ್ಲ, ಆ ಕ್ವಾಲಿಟಿ ಸಿಸ್ಟಮ್ನೇ ನಾವು ಇನ್ಸ್ಟಾಲ್ ಮಾಡಬೇಕು. ಅದು 5 ವರ್ಷ ಮೇಂಟೆನೆನ್ಸ್ ಕಂಪ್ನಿಯವರೇ ಮಾಡಬೇಕು. ಯಾವತ್ತೂ ಮತ್ತೆ ಆ ಭಾಗದಲ್ಲಿರುವಂಥ ಗ್ರಾಮಸ್ಥರು, ಸ್ಥಳೀಯರಿಗೆ ಸಮಸ್ಯೆ ಆಗಬಾರ್ದು ಅಂತ ದೂರದೃಷ್ಟಿ ಇಟ್ಕೊಂಡು ಫಿಲ್ಟ್ರ್ ಹಾಕಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಹೊರ್ಟೋದ್ರೆ 6 ತಿಂಗಳು ಕೆಲಸ ಮಾಡಿ ಮತ್ತೆ 5 ವರ್ಷ ಹಾಗೆ ಒದ್ದಾಡ್ತಾ ಇರ್ತಾರೆ. ಒಂದ್ಸತಿ ಅಭ್ಯಾಸ ಆಗಿರ್ತಾರೆ ಕುಡಿಯೋ ನೀರು, ಫಿಲ್ಟರ್ ನೀರು ಕುಡಿಯುವಂಥದ್ದು, ಮತ್ತೆ ಒದ್ದಾಡ್ತಾರೆ ಬೇರೆ ಊರುಗಳಿಗೆ ಹೋಗುವಂಥದ್ದು. ಅಂಥವೆಲ್ಲ ಸಮಸ್ಯೆಗಳನ್ನ ಸೂಕ್ಷ್ಮವಾಗಿ ನಾವು ಪರಿಗಣನೆಗೆ ತಗೊಂಡು ಅದಾದಮೇಲೆ ಯಾರು ನಮಗೆ ಇನ್ಸ್ಟಾಲೇಷನ್ ಮಾಡ್ತಾರೆ 5 ಇಯರ್ಸ್ ಅವ್ರದ್ದೇ ಮೇಂಟೆನೆನ್ಸ್ ಇರಬೇಕು. ಎವ್ರಿ 3 ಮಂತ್ಸ್ ಬಂದು ಆ ಸಿಸ್ಟಮ್ ಬ್ಯಾಕ್ ವಾಟರ್ ಮಾಡುವಂಥದ್ದು, ಸ್ಯಾಂಡ್ ಕ್ಲೀನಿಂಗ್ ಮಾಡುವಂಥದ್ದು, ಕಾರ್ಬನ್ನ ಮತ್ತೆ ಅದನ್ನು ಚೆಕ್ ಮಾಡುವಂಥದ್ದು, ಮತ್ತು ಮೆಂಬ್ರೇನ್ಸು 3, 4, 5 ಸಿಸ್ಟಮಲ್ಲಿ ನೀರು ಫಿಲ್ಟರ್ ಆಗುತ್ತೆ. ಫಸ್ಟ್ ಸ್ಯಾಂಡ್ಗೆ ಹೋಗುತ್ತೆ, ಆಮೇಲೆ ಕಾರ್ಬನ್ದು ಒಂದು ಇದಿದೆ, ಆ ಸಿಸ್ಟಮ್ಗೆ ಹೋಗುತ್ತೆ, ಮೆಂಬ್ರೇನ್ಸ್ಗೆ ಹೋಗುತ್ತೆ, ಅದಾದಮೇಲೆ ನೀರು ಬರೋದು ಎಂಡ್ ಆಗಿ. ಸೊ ಈ ಸಿಸ್ಟಮ್ನೆಲ್ಲ ಪಾಸ್ ಆಗುವಂಥ ಇದು. ಮತ್ತು ಇದು ಎಷ್ಟು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಅಂತಂದರೆ, ಅವರಲ್ಲಿ ನಾವು ಆ ಟೆಸ್ಟ್ ರಿಪೋರ್ಟ್ಸ್ನ ಕೇಳಿದ್ದೀವಿ. ಲಾಂಗ್ ಟರ್ಮಲ್ಲಿ ಏನೇನು ಹೆಲ್ತ್ ಇಶ್ಯೂಸ್ನ ಇದು ಒಳ್ಳೆ ರೀತಿ ಈ ನೀರು ಕುಡಿಯೋದ್ರಿಂದ ಬೋನ್ಸ್ ಯಾಕೆ ಇದಾಗಲ್ಲ, ಟೊಳ್ಳಾಗಲ್ಲ, ಏನೇನು ಥರ ಹೆಲ್ದಿ ಮೆಷರ್ಸ್ ಏನಿದೆ ನೀವು ಅದ್ರ ಬಗ್ಗೆ ನಮಗೆ ರಿಪೋರ್ಟ್ ಕೊಡಬೇಕು, ಸ್ಟಡಿ ರಿಪೋರ್ಟ್ ಕೊಡಬೇಕು. ನಿಮ್ದು ಯಾರ್ಯಾರು ಯೂಸ್ ಮಾಡಿದ್ದಾರೆ, ನಿಮ್ಮ ಕಂಪ್ನಿ ಬ್ರ್ಯಾಂಡ್ನ ಯಾರು ಯೂಸ್ ಮಾಡಿದ್ದಾರೆ, ಎಷ್ಟು ವರ್ಷದಿಂದ ಯೂಸ್ ಮಾಡಿದ್ದಾರೆ, ನೀವೊಂದು ಸ್ಟಡಿ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದೀವಿ. ಸುಮ್ಮನೆ ಅವ್ರನ್ನ ಬಿಟ್ಟಿಲ್ಲ. ಎಲ್ಲ ಜಾಗದಲ್ಲಿ ಫಿಲ್ಟ್ರ್ ಕೇಳಿದ್ರು, 5 ಲಕ್ಷದ್ದು, 6 ಲಕ್ಷದ್ದು, 7 ಲಕ್ಷದ್ದು ಹಾಕ್ಬಿಟ್ಟು ಹೋಗೋಣ ಅಂತ ಆಗಲಿಲ್ಲ. ಹಾಕಿದ್ದೀನಿ, ನಾವಿರಲಿ ಇಲ್ಲದೆ ಹೋಗ್ಲಿ, ಆ ಕೆಲಸ ಅಲ್ಲಿ ಕಾಣಬೇಕು ಶಾಶ್ವತವಾಗಿ ಅನ್ನೋ ದೂರದೃಷ್ಟಿಯಿಂದ ಮಾಡಿದ್ದೀವಿ. ಅವರೇ 5 ವರ್ಷ ಮೇಂಟೈನ್ ಮಾಡಿ ಆದಮೇಲೆ, 5 ವರ್ಷ ಆದಮೇಲೆ ಮತ್ತೆ ಅವ್ರನ್ನೋ ಅಥವಾ ಪಂಚಾಯತಿಯವರು ಅವ್ರ ಇತಿಮಿತಿಯಲ್ಲಿ ಅದು ಮೇಂಟೈನ್ ಆಗಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ವರ್ಷಗಳ ಹಿಂದೆ ಓಡಾಡೋವಾಗ ಎಲ್ಲಂದರೆ ಅಲ್ಲಿ ಫಿಲ್ಟ್ರ್ ಇರ್ತಾ ಇತ್ತು, ಕೆಲಸ ಆಗ್ತಾ ಇರಲಿಲ್ಲ, ಮಿಷಿನರಿ ಇರ್ತಾ ಇತ್ತು, ಆದರೆ ಅದು ಸಿಸ್ಟಮ್ನ ಇನ್ಸ್ಟಾಲ್ ಮಾಡಿರ್ತಾ ಇರಲಿಲ್ಲ. ಎಲ್ಲ ಥರ ಸಮಸ್ಯೆ ನೋಡಿಕೊಂಡು ಸ್ವಲ್ಪ ನಿಧಾನ ಆದರೂ ಆ ಸ್ಟ್ಯಾಂಡರ್ಡ್ ಕ್ವಾಲಿಟಿಯಲ್ಲಿ ಮಿಷಿನ್ಸ್ನೇ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ಅದ್ರದ್ದು ಉಪಯೋಗ ಎಲ್ಲ ಹಳ್ಳಿಗಳಲ್ಲಿ ಅಂದ್ಬಿಟ್ಟು ಎಂಥದೋ ಫಿಲ್ಟ್ರ್ ಹಾಕೋದು, ಹಳ್ಳಿಗಳಲ್ಲಿ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಯಾವುದೋ ಒಂದು ಕಂಪ್ನಿ ಹಾಕೋದು, ಆ ಥರ ಮಾಡಲೇ ಇಲ್ಲ. ಎಲ್ಲ ಕಡೆ ನಗರ ಭಾಗ ಆಗಲಿ ಗ್ರಾಮೀಣ ಭಾಗ ಆಗಲಿ ಒಂದೇ ಥರ ಒಂದೇ ರೀತಿಯ ಸಿಸ್ಟಮ್ನ ಇನ್ಸ್ಟಾಲೇಷನ್ನ ಮಾಡಿದ್ದೀವಿ. ಅದೇ ಕ್ವಾಲಿಟಿ ನೀರೇ ಕೊಡುತ್ತೆ ಇವ್ರಿಗೆ. ಲಾಂಗ್ ಟರ್ಮಲ್ಲಿ ಸಮಸ್ಯೆ ಬರಬಾರ್ದು. ಆ ಕೆಪಾಸಿಟಿ ಕೂಡ ಅಷ್ಟೇ. ಇವರಿಗೆ ಬೋರ್ವೆಲ್ ವಾಟರ್ ಇದರಲ್ಲಿ 5000 ಲೀಟ್ರು ಕೆಪಾಸಿಟಿ, ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ. ಪ್ರತಿ 1 ಅವರ್ಗೆ 1-1.5 ಗಂಟೆಗೆ 2000 ಲೀಟ್ರ್ ಫಿಲ್ಟರ್ ಆಗುತ್ತೆ. ಒಂದು ಊರಿಗೆ 2000 ಲೀಟ್ರು ಒಂದು ದಿನದಲ್ಲಿ ಅವಶ್ಯಕತೆ ಇರಲ್ಲ. ಆದರೂ ಅಂಥ ಸ್ಟ್ಯಾಂಡರ್ಡ್ ಕ್ವಾಲಿಟೀಸ್ನೇ ನಾವಿಲ್ಲಿ ಪ್ರಪೋಸ್ ಮಾಡಿರುವಂಥದ್ದು ಕೂಡ. ಕೇಳಿದ್ದಾರೆ ಮುಖಂಡರು, ಈ ಭಾಗದಲ್ಲಿ ಮುಖಂಡರು ಯಾರ್ಯಾರಿದ್ರು ಅವರು ಐಮಾಸ್ ಲೈಟ್ ಕೊಡಿ, ಕುಡಿಯೋ ನೀರಿನ ಘಟಕ ಮಾಡಿ, ಎಲ್ಲೆಲ್ಲಿ ರಸ್ತೆಗಳ ಅವಶ್ಯಕತೆ ಇದೆ ಅಂತ ಬೇಡಿಕೆಗಳಿಟ್ಟಾಗ, ಮನೆಗಳು ಕೇಳಿದಾಗ, ಸರ್ಕಾರಿ ಮನೆಗಳು ಎಷ್ಟೆಷ್ಟು ಆಗತ್ತೆ ನನ್ನ ಹಂತದಲ್ಲಿ ಸ್ಪಂದಿಸ್ತಾ ಬಂದಿದ್ದೀನಿ. ಅವರು ಕೂಡ ಮುತುವರ್ಜಿಯಿಂದ ಹಳ್ಳಿಗಳಲ್ಲಿ ಕುತ್ಕೊಂಡಾಗ ಅಲ್ಲಿನ ಸಮಸ್ಯೆ ಏನು, ಆ ಊರಿಗೆ ಏನು ಅವಶ್ಯಕತೆ ಇದೆ, ಏನಕ್ಕೆ ಆದ್ಯತೆ ಕೊಡಬೇಕು ಅಂತ ಯಾರು ಬೆಳಗ್ಗೆ ಇದ್ರೆ ಅವ್ರ ಮಧ್ಯೆ ಇರ್ತಾರೆ, ಅವ್ರಿಗೆ ಮಾತ್ರ ಸೂಕ್ಷ್ಮವಾಗಿರುವಂಥ ಸಮಸ್ಯೆಗಳು ಅರ್ಥ ಆಗುತ್ತೆ. ಅದ್ರ ಮುಖಾಂತರ ಈ ಕೆಲಸಗಳನ್ನ ಹರಿಸೋ ಅಂಥದ್ರಲ್ಲಿ ಇವರು ಪಾರನಹಳ್ಳಿ ಪಂಚಾಯತಿಯವರು ಒಂದ್ ಸ್ವಲ್ಪ ಎಲ್ಲರಿಗಿಂತ ಜಾಸ್ತಿ ಮುತುವರ್ಜಿಯಿಂದ ಕೆಲಸ ತಗೊಳ್ಳೋ ಅಂಥವರೇ ಇದ್ದಾರೆ. ಕೆಲಸ ತಗೊಳ್ಳೋ ಅಂಥವ್ರು, ಬಿಡದೆ ಕೆಲಸ ತಗೊಳ್ಳೋ ಅಂಥವ್ರು ಅವರು.
ಮೇಡಮ್, ಈಗ
ಸಾರಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್
ಒಂದು ನಿಮಿಷ. ಹಿಂದೆ ನಮ್ಮಲ್ಲಿ ಸೆಲ್ವಮಣಿ ಅಂತ DC ಅವರಿದ್ರು. ಈಗ ಅವರು ಅದೇ ಸಿಸ್ಟಮ್ಗೆ STP tanks ಎಲ್ಲಿದೆ, UGD ಕನೆಕ್ಷನ್ಸ್ದು ಆ ಮೇನ್ ಮೇಂಟೈನ್ ಮಾಡೋ ಅಂತ DM ಆಗಿದ್ದಾರೆ ಅವ್ರೀಗ. ಅವರು ಅದನ್ನ ನೋಡೋ ಅಂಥದ್ದು. ಹಿಂದೆ ನಮ್ಮ ಕೆಜಿಎಫ್ ಅಲ್ಲಿ ನಮ್ಮ 150 ವರ್ಷದ ಚರಿತ್ರೆಯಲ್ಲಿ ನಾವು UGD ಸಿಸ್ಟಮ್ನೇ ಮಾಡಿಲ್ಲ. 70 ವರ್ಷಗಳಾದ್ಮೇಲೆ, ಸ್ವತಂತ್ರ ಒಂದು 70 ವರ್ಷಗಳಾದ್ಮೇಲೆ ಫಸ್ಟ್ ಟೈಮ್ ಕೆಜಿಎಫ್ ಅಲ್ಲಿ 70 ಕಿಲೋಮೀಟ್ರ್ UGD ಸಿಸ್ಟಮ್ನ ಇನ್ಸ್ಟಾಲ್ ಮಾಡ್ತೀವಿ. ಆ ಸಿಸ್ಟಮ್ನ ಮತ್ತೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತಂದ್ಬಿಟ್ಟು ಅವರು ಅದನ್ನ ಚೆಕ್ ಮಾಡಬೇಕಾಗತ್ತೆ. ಅದನ್ನ ಮಾಡಿರ್ಲಿಲ್ಲ. ಯಾರು 70 ಕಿಲೋಮೀಟರ್ಸು ಪೈಪ್ ಲೈನು ಅಥವಾ UGD ಮಾಡ್ಕೊಂಡು ಬಂದಿರ್ತಾರೆ, ಅದನ್ನ ಟೆಸ್ಟ್ ಮಾಡಬೇಕಾಗತ್ತೆ. ಮನೆಗಳದ್ದು ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಟ್ಟು STP tanks ಅಂತಿರುತ್ತೆ, ಅದನ್ನ ರನ್ ಮಾಡಬೇಕಾಗಿರುತ್ತೆ. ಆ ಪ್ರೊಸೀಜರ್ಸ್ನ ಮಾಡೋದ್ರಲ್ಲಿ ಟ್ರೈನಿಂಗ್ ಆಗಿರುವಂಥ ಟೆಕ್ನಿಷಿಯನ್ನ ಇಟ್ಟು ಆ ಕೆಲಸ ತಗೊಂಡಿಲ್ಲ. ಟ್ರೈನಿಂಗ್ ಟೆಕ್ನಿಷಿಯನ್ಸ್ ಅವಶ್ಯಕತೆ ಇರುತ್ತೆ. ಒಬ್ಬ ರಿಸೋರ್ಸ್ ಪರ್ಸನ್ ಇರ್ತಾನೆ, UGD STP ಟ್ಯಾಂಕ್ಸ್ನ ಲಿಂಕ್ ಮಾಡೋದು, ಮತ್ತೆ ಅದನ್ನ ಯಾವ ಥರ ಬೇರೆ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿರೋನ್ಗೆ ಮಾತ್ರ ಅದ್ರ ಬಗ್ಗೆ ಐಡಿಯಾ ಇರುತ್ತೆ. ಅಂಥದ್ದು ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಗಿದೆ. ಹಂಗನ್ಬಿಟ್ಟು ಕಸಾನ ಎಲ್ಲ ಬೆಂಗಳೂರಂಥ ಜಾಗದಲ್ಲಿ ಇಲ್ಲಾದ್ರೂ ಜಾಗ ಇದೆ, ಕೆಜಿಎಫ್ ಅಲ್ಲಿ ಮೈನಿಂಗ್ ಏರಿಯಾಲ್ಲಿ ಜಾಗ ಇದೆ, ಹಳ್ಳಿಗಳಲ್ಲಿ ಜಾಗ ಇದೆ. ಕಸ ಆ ಊರದು 10 ಹಳ್ಳಿದು ಅಲ್ಲಿನ ತ್ಯಾಜ್ಯನ ಅದೇ ಹಳ್ಳಿಗಳಲ್ಲೇ ಅವ್ರಿಗೆ ಬೇಕಾಗಿರುವಂಥ ಜಾಗದಲ್ಲಿ 10 ಹಳ್ಳಿದು ಕಸ ಅಂದ್ರೆ ವೇಸ್ಟ್ನ ಸಪ್ರೇಟ್ ಮಾಡುವಂಥದ್ದು, ವೆಟ್ ವೇಸ್ಟು ಡ್ರೈ ವೇಸ್ಟ್ ಮಾಡಿ ಅಲ್ಲಿಂದೇ ಕಸನ ಗೊಬ್ಬರ ಮಾಡುವಂಥ ಸಿಸ್ಟಮ್ನ ಮಾಡಿದ್ದಾರೆ. ಅದನ್ನು ಸ್ಮೆಲ್ ಆಗಿ ಇನ್ನೊಂದು ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವ್ಯವಸ್ಥೆಗೆ ತರಬೇಕು ಅನ್ನುವಂಥ ಉದ್ದೇಶ ಅಲ್ಲ. ಅದನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇಲ್ಲ. ಮಾಡೋದಕ್ಕೆ ಅವ್ರಿಗೆ ಟ್ರೈನಿಂಗ್ ಆಗಿಲ್ಲ. ಟೆಕ್ನಿಕಲ್ ಪರ್ಸನ್ನ ಕರೆದು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಪಂಚಾಯತಿಯಲ್ಲಿ ಸಮಸ್ಯೆ ಅಲ್ಲ ಅಥವಾ ನಗರಸಭೆದು ಅಲ್ಲ. ಅದಕ್ಕೆ ಸರಿಯಾಗಿರುವಂಥ ಒಬ್ಬ ಅಧಿಕಾರಿ ಇರ್ತಾನೆ, ರಿಸೋರ್ಸ್ ಪರ್ಸನ್, ಅವಂದು ಕೆಲಸ ಮಾಡಿಸ್ಕೊಂಡಿಲ್ಲ ಅಂತ ನಾನು ಹೇಳ್ತೀನಿ. ಅವರಿಂದ ಕೆಲಸ ತಗೋಬೇಕಾಗಿತ್ತು. ಅದಕ್ಕೂ ಹತ್ತತ್ರ 2-3 ಕೋಟಿವರೆಗೂ ಖರ್ಚಾಗಿದೆ ಆ ಜಾಗ ಅಲ್ಲಿ ಆ ಸಿಸ್ಟಮ್ನ ತರೋದಕ್ಕೋಸ್ಕರ. ಕನೆಕ್ಟಿವಿಟಿ ಮಾಡುವಾಗ ಇಂಡಿವಿಜುವಲ್ ಹೌಸಸ್ದು ಕನೆಕ್ಟಿದೆ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಬಗೆಹರಿಸ್ಬೇಕು. ಅದರ ಸೂಕ್ತವಾಗಿರುವಂಥ ಅಧಿಕಾರಿಗಳು ಹೇಳ್ಬೇಕು ಅದನ್ನ ಮಾಡಿ.
ಈಗ ಪಾರನಹಳ್ಳಿ ಪಂಚಾಯತ್ ಹತ್ರ ಹತ್ರ ಒಂದು 20 ಮಾಡಿದ್ದಾರೆ, ಇನ್ನೂ ಮಾಡಿಬಿಡ್ತಾರೆ. ಯಾವ್ದಾದ್ರು ಬ್ಯಾಲೆನ್ಸ್ ಇದೆ ಎಲ್ಲ ಮಾಡಿಬಿಡ್ತಾರೆ. ಇದರಲ್ಲಿ 20 ಆಗಿದೆ ಸದ್ಯಕ್ಕೆ. ಆಮೇಲೆ ಐಮಾಸ್ ಲೈಟ್ಗಳು ಹಾಕ್ಸ್ತಾ ಇದ್ದಾರೆ, ಐಮಾಸ್ ಲೈಟ್ಗಳು ಹಾಕ್ಸ್ತಾ ಇದ್ದಾರೆ, ಎಲ್ಲ ಮುಗಿಸಿದ್ದಾರೆ, ಎಲ್ಲ ಕೆಲಸಗಳು ಮಾಡಿದ್ದಾರೆ, ಯಾವುದು ಕೊರತೆ ಇಲ್ಲ. ಇಷ್ಟು ತನಕ MLAಗಳು ಎಲ್ಲ ಕೆಲಸಗಳು ಮಾಡಿದ್ದಾರೆ.
ನೀರಿದು
ಹಾಂ ಹಾಂ ಬರ್ತಾ ಇದ್ದಾರೆ.
ಆಯ್ತಾ?
ಟ್ಯಾಂಕ್ ಪ್ಲೇಸ್ ಹೋಗುತ್ತೆ.
ಫಸ್ಟ್ ವೇಸ್ಟ್.
ಏಯ್.
ಆತು.
<laughs>